ಉಳ್ಳಾಲ ತಾಲೂಕು ವ್ಯಾಪ್ತಿಯ ಅಮಾನತಿನಲ್ಲಿಡಲಾಗಿದ್ದ 420 ಬಿಪಿಎಲ್ ಪಡಿತರ ಚೀಟಿಯನ್ನ ಸಂಪೂರ್ಣವಾಗಿ ಚಾಲ್ತಿಯಲ್ಲಿರುವಂತೆ ಮಾಡುವ ಮೂಲಕ ಸರಕಾರದಿಂದ ಸಿಗುವ ಸಂಪೂರ್ಣ ಸವಲತ್ತಿಗೆ ಅರ್ಹರಾಗಿರುತ್ತಾರೆ. ಈ ಮೂಲಕ ಉಳ್ಳಾಲ ತಾಲೂಕು ಪಂಚಗ್ಯಾರಂಟಿ ಅನುಷ್ಠಾನ ಸಮಿತಿ ಕ್ಷೇತ್ರದ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತಿದೆ ಎಂದು ಉಳ್ಳಾಲ ತಾಲೂಕು ಪಂಚಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಫೀಕ್ ಅಂಬ್ಲಮೊಗರು ಹೇಳಿದ್ದಾರೆ. ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು 29,415 ಬಿಪಿಎಲ್ ಪಡಿತರ ಚೀಟಿದಾರರ ಕುಟುಂಬಗಳಿವೆ. ಕೆಲವು ದಿನಗಳ ಹಿಂದೆ ಪಡಿತರ ಚೀಟಿಗಳಲ್ಲಿ ಕೆಲವು ಮಾನದಂಡಗಳ ಆಧಾರದಲ್ಲಿ 420 ಬಿಪಿಎಲ್ ಪಡಿತರ ಚೀಟಿಗಳನ್ನು ಅಮಾನತಿನಲ್ಲಿಡಲಾಗಿತ್ತು. ಈ ಬಗ್ಗೆ ತಕ್ಷಣವೇ ಉಳ್ಳಾಲ ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯು ಸುದ್ದಿಗೋಷ್ಠಿ ನಡೆಸಿ ಅಮಾನತಿನಲ್ಲಿಡಲಾಗಿದ್ದ 420 ಬಿಪಿಎಲ್ ಪಡಿತರ ಚೀಟಿಯನ್ನ ಚಾಲ್ತಿಯಲ್ಲಿಡುವಂತೆ ಆಗ್ರಹಿಸಿತ್ತು.
ರಾಜ್ಯ ಸರ್ಕಾರಕ್ಕೂ ಹಾಗೂ ಸ್ಥಳೀಯ ಶಾಸಕರಲ್ಲಿಯೂ ಮತ್ತು ನಮ್ಮ ಆಹಾರ ಇಲಾಖೆಯ ಅಧಿಕಾರಿಗಳಲ್ಲಿಯೂ ಸಹ ಇದರ ಬಗ್ಗೆ ಚರ್ಚಿಸಿ ಶೀಘ್ರದಲ್ಲಿಯೇ ಇದಕ್ಕೆ ಪರಿಹಾರ ಸಿಗಬೇಕೆಂಬ ಒಂದು ಮನವಿಯನ್ನು ಮಾಧ್ಯಮದ ಮುಖಾಂತರ ಮತ್ತು ಪತ್ರದ ಮೂಲಕ ನಾವು ಕೋರಿಕೊಂಡಿದ್ದೇವೆ. ಅದೇ ರೀತಿ ಮಾನ್ಯ ಸ್ಥಳೀಯ ಶಾಸಕರು, ಕರ್ನಾಟಕ ಗಣ ಸರ್ಕಾರದ ಸಭಾಧ್ಯಕ್ಷರು, ಮಾಜಿ ಸಚಿವರ ಹತ್ತಿರ ಸಹ ನಾವು ಇದರ ಬಗ್ಗೆ ಚರ್ಚಿಸಿದಾಗ ಅವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ಮತ್ತು ಉಪಮುಖ್ಯಮಂತ್ರಿಗಳ ಹತ್ತಿರ ಮತ್ತು ಆಹಾರ ಇಲಾಖೆ ಸಚಿವರಾದಂತಹ KH Muniyappa ಸಾಹೇಬ್ರವರ ಹತ್ತಿರ, ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ತಿರ ಸಹ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿದ ತಕ್ಷಣ ಶೀಘ್ರದಲ್ಲೇ ಇದಕ್ಕೆ ನಾವು ಪರಿಹಾರವನ್ನು ಒದಗಿಸ್ತೇವೆ ಎಂಬ ಒಂದು ಮಾತನ್ನು ಅವತ್ತು ಕೊಟ್ಟಿದ್ದು. ಒಂದು ವಾರದ ನಂತರ, ಅಂದರೆ ಒಂದು 10 ದಿವಸದ ಹಿಂದೆ, ಈ ನಮ್ಮ ಉಳ್ಳಾಲ ತಾಲೂಕಿನಾದ್ಯಂತಹ 420 ಏನು BPL ಕುಟುಂಬಸ್ಥರ ಅಮಾನತಲ್ಲಿ ಇಟ್ಟಿದ್ದಾರೋ ಅದರಲ್ಲಿ 390 ಒಂದು 10 ದಿವಸ ಮುಂಚೆ ರಿವೋಕ್ ಮಾಡಿದ್ರು, ಅಂದರೆ ಚಾಲ್ತಿಯಲ್ಲಿ ಇಟ್ಟಿದ್ರು. ತದನಂತರ 40 ಕುಟುಂಬಗಳ ಒಂದು ಪಡಿತರ ಚೀಟಿಯ ಸಮಸ್ಯೆ ಇತ್ತು. ನಿನ್ನೆ ಮೊನ್ನೆ ಆ 40 ಕುಟುಂಬದ ಸಹ ಪಡಿತರ ಚೀಟಿಯ ಒಂದು ಚಾಲ್ತಿಯಲ್ಲಿ ಇಡಲಾಯಿತು.